ಮತ್ತೆ ಏನು ನೋಡಕ್ಕಾಕತ್ತೆ?
ರೀ, ಹುಡುಗಿ ಒಂದು ಸ್ವಲ್ಪ ದಪ್ಪ ಅನ್ಸತ್ತಿಲ್ಲ? ಹುಡುಗಿ ಎಷ್ಟು ದಪ್ಪ ಅನ್ಸಾಕತ್ತಾಳ. ಆ ಮಂಜುಕಿಕ್ಕಿ ಚಂದಾಗೆ ವರನ ಆಗಿಲ್ಲ ನೋಡ್ರಿ. ರೀ, ಅಲ್ಲಿ ನೋಡ್ರಿ, ಅಲ್ಲ ಎಷ್ಟಕ್ಕೊಂದು ಒಡವೆ ಅದಾವಕ್ಕಿವು ಜಾನ್ವಿವು. ಅವ್ರವ್ವ ಏನೂ ಹಾಕಿಲ್ಲ. ತನ್ನ ಮಗಳದ ಮರ್ಯಾದೆ ಹೊಕ್ಕತಿ ಅನ್ನೋದು ಒಂದು ಈಟ್ರ ಬ್ಯಾಡನ? ನಾವು ಮದ್ವೆ ಕೊಡ್ಸಿದ ಸೀರೆ ಯಾವ್ದ, ಈಕೆ ಅದನ್ನ ಉಟ್ಟಾಳ ನೋಡ್ರಿ. ಅಲ್ಲ, ಈಕೆ ಇದನ್ನ ಯಾಕೆ ಉಟ್ಟಾಳಂತ?
ಏನು ಮಾಡೋದು, ಅವ್ರದ್ದು ಹಂಗೆ ಐತಿ. ಬ್ಯಾಡ ಬ್ಯಾಡ ಅಂತ ಏನಿ ಈಗ ಮದ್ವೆ ಅಂತ ಆಗೋತು, ಇನ್ನೇನು ಮಾಡೋಕ್ಕಾಕತಿ ನೋಡು. ಈ ಬೀಗ್ರು ನೋಡು, ಏನು ಮೈ ತುಂಬ ಬಂಗಾರ ಹಾಕ್ಯಾರು, ಲಕ್ಕ ಲಕ್ಕ ಅನ್ನಕತ್ತಾಳ ಒಂದು ದೊಡ್ಡ ಸೊಸಿ. ನೋಡ್ದನ್ ಬಂಗಾರ ನೋಡು, ಏನು ಈ ನಕ್ಲೆಸ್ಗಳು ಏನೇನು ಹಾಕ್ಯಾರ ಇವ. ಹ್ಞೂ.
ರೀ, ಯಾವ್ದು ಹಾಕಿರೋದೇ ನಮ್ದೇನ? ಅದು ಅವ್ರದ. ಅದು ಯಾವತ್ತಿದ್ರೂ ಅವ್ರಿಗೆ ಸೊತ್ತ, ನಮ್ದಲ್ಲ ರೀ. ನಾವು ನಮ್ಮದು ಅಂತ ಆಸೆನ ಪಡಬಾರ್ದು. ಏನೋ ಅವ್ರದ್ದು ಏನೈತೆ ಅವ್ರು ಹಾಕೊಂಡು ತಾವು ಚಂದ ನಮಗೆ ಮದುವೆ ಆದ್ರೆ ಅಷ್ಟು ಸಾಕು. ನಾಳೆ ಅವ್ರ ಜೀವನಕ್ಕೆ ಅದೇ ಇರ್ತೈತಿ ರೀ. ಅಲ್ಲಿ ನೋಡ್ರಿ, ಅಲ್ಲ ಅವಂಗ ಮಗ್ಗ ಎಂಥ ಅರ್ಬಿ ತಂದಾರ, ಈ ಮಗ್ಗ ಎಂಥ ತಂದಾರ ನೋಡ್ರಿ. ಅಲ್ಲ ಅವಂಗೆ ಅರ್ಬಿ ನೋಡ್ರದನು ಹಂಗು ಏನು ರೇಷ್ಮೆ ಒಳಗೆ ಮಿಂಚಾಕತ್ತಾನ ಅಲ್ಲವ. ಅದನ್ನ ಅವರು ಗಂಡಿನ ಕಡೆಯವರಲ್ಲ, ಹೆಣ್ಣಿನ ಕಡೆಯವ್ರು ತೊಗೊಂಡು ಬಂದಾರ, ಅವ್ರ ಹಳ್ಯಾಗ ಚಂದ ಕಾಣಲ್ಲ ಅಂತೇಳಿ. ನೀನು ಇವಂಗ ನೀವು ತಂದಿಲ್ಲ, ಅವ್ರ ಅವ್ವ ತಂದಾರು. ಅವ ಹಾಕೊಂಡು ನಾನು ಇಷ್ಟಪಟ್ಟು ಮತ್ತು ನಿನಗೇನು? ಅಲ್ಲ, ನೀ ಯಾಕೆ ನನ್ನ ಮಗನ ಕಿವಿ ಚುಚ್ಚಾತಿ? ನೀವು ಒಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ರೀ. ನಿಮ್ಮನ್ನೇನು ಕೇಳಕತ್ತಾನ ನಾನು? ನನ್ನ ಮಗಳ ಮೈ ಮೇಲೆ ನೋಡ್ರಿ, ಒಂದು ಒಡವೆನೂ ಇಲ್ಲ. ಹಾಂ, ಇರು, ಒಂದು ಎರಡು ಒಡವೆ ಹಾಕೊಂಡು ನಿಂತೈತೆ ನನ್ನ ಮಗಳು. ಅಲ್ಲ, ಅದಕ್ಕೂ ಒಟ್ಟು ನಿಮ್ಮ ಮೊಮ್ಮಗಳಿಗೆ ಏನಲ್ಲ, ಅದಕ್ಕೂ ಒಟ್ಟು ಹಾಕಿದ್ರಕ್ಕಿಗೇನು ಕೈ ಸವಿತಿದ್ದೇನ? ಮಂಜು, ಅಲ್ಲಿ ನೋಡು, ಅವಳ ಮೈ ಮೇಲೆ ಎಷ್ಟೊಂದು ಒಡವೆ ಐತೆ. ನನಗೆ ಯಾಕೆ ನಿಮ್ಮಮ್ಮ ಒಡವೆ ಮಾಡಿಸಿಲ್ಲ?
ಅಲ್ಲ, ದಿಢೀರ್ನ ಮದ್ವೆ ಫಿಕ್ಸ್ ಆಗೈತಿ. ನಮ್ಮ ಅವ್ವ ನಿಮ್ಗೆ ಮೊದಲೇ ಹೇಳಿರ್ಕಿಲ್ಲ, ನನ್ನ ಮಗ್ಗ ಏನು ನಾ ತಗೋದಿರ್ತೈತಿ ನಾ ತಗೋತೀನಿ, ನಿಮ್ಮ ಮಗಳಿಗೆ ನೀವು ಏನೈತೆ ತೊಗೊಳ್ಳೋದು ತೊಗೊಳ್ರಿ, ಮದ್ವೆದೆಲ್ಲ ನಾವು ನೋಡ್ಕೋತೀವಿ ಅಂತ. ಮತ್ತು ನಿಮ್ಮ ಅವ್ವ ಯಾಕೆ ಏನು ತೊಗೊಂಡಿಲ್ಲ? ಹ್ಞೂ ಈಗ ನನಗೆ ನಮ್ಮವ್ವ ಚೈನ ಹಾಕಿದಾಳೆ, ಹಾಂ ಕೈಯಾಗ ಬ್ರೆಸ್ಲೆಟ್ ಹಾಕ್ಯಾಳ, ನಮ್ಮ ಅಣ್ಣಗೆ ಏನೇನು ಹಾಕೈತಿ ಅದನ್ನು ಹಾಕೈತಿ. ನಮ್ಮ ಅಣ್ಣ ಹಾಕೊಂಡಾನಲ್ಲ ವಜ್ರದ ಹಾರ, ಅದನ್ನು ಅವ್ರು ಬೀಗರು ಮಾಡಿಸಿದಾರೆ. ನಾವೇನು ಮಾಡೋಕ್ಕಾಕತಿ? ಮತ್ತು ನಮ್ಗೆ ಏನು ಇರುತ್ತೋ ಅದನ್ನು ನಾವು ನೋಡಬೇಕು. ನಮ್ಮ ಅಣ್ಣ ಏನು ಹಾಕೊಂಡ ಅದು ಅವ್ರು ಬೀಗರು ಮಾಡಿಸಿದಾರೆ. ನಾವೇನು ಮಾಡಕ್ಕೆ ಬರ್ತೈತಿ? ಏನು ನಮಗೆ ಮಾಡ್ಸಕ್ಕೆ ಅವ್ರೇನು ನಮ್ಮ ಬೀಗ್ರ? ನಮ್ಮ ಅಣ್ಣನ ಬೀಗರು. ಅವರು ಅಳಿಯಾಗ ಏನೇನು ಬೇಕೋ ಅದನ್ನು ಹಾಕಿದಾರೆ ಅವರು. ಅಲ್ಲ, ನೀವು ಇಷ್ಟ ಇದ್ದರೆ ನಿಮ್ಮ ಅಳಿಯಾಗ ನನಗೆ ಹಾಕಬೇಕು, ಇಲ್ಲಾಂದ್ರೆ ನಮ್ಮ ಅವ್ವಗಳು ಏನು ಹಾಕಿದಾರೋ ಅದನ್ನು ಹಾಕ್ಕೋತೀನಿ. ನಮ್ಮ ಅವ್ವಗಳು ಇಷ್ಟು ಅವಸರದಾಗ ಇಷ್ಟು ಮಾಡಿದ್ದೇ ಹೆಚ್ಚಿಂದ.
ಹೌದು, ನಾನು ಅದಕ್ಕೇನು ಅನ್ನತ್ತಿಲ್ಲ. ಆದರೆ ನನಗಿಷ್ಟೊಂದು ಸಿಂಪಲ್ ಸಾಡಿ, ಅವಳಿಗೆ ಎಷ್ಟೊಂದು ಗ್ರ್ಯಾಂಡ್ ಆಗಿರೋ ಸೀರೆ.
ನಮ್ಮ ಅವ್ವ ಹೇಳತ್ತಿದ್ಲು, ನಿನಗೂ ಅದೇ ಕಲರ ಸೀರೆ ತೊಗೊಂಡಿತ್ತಂತಲ್ಲ, ಏನು ಮಾಡಿದೆ?
ಅದು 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 ಸೀರೆನ ಐರನ್ ಮಾಡಕ್ಕೆ ಕೊಟ್ಟಿದ್ನಲ್ಲ, ಅವರು ಸುಟ್ಬಿಟ್ಟಾರ. ಮತ್ತು ಬ್ಲೌಸು ಸರಿ ಹೊಲ್ದಿಲ್ಲ ಅವರು. ಅದಕ್ಕೆ ನಮ್ಮವ್ವ ನನ್ನ ಮದ್ವೆಗಿನ ಚಾಲು ಆಯ್ತು ಉಟ್ಕೊ ಅಂದ್ಲ, ಅದಕ್ಕೆ ನಮ್ಮವ್ವ ಅಂದಿದ್ದು ಅದನ್ನು ಉಟ್ಕೊಂಡೆ.
ಏನು ಮದ್ವೆಗಂತ ತಂದಿರೋ ಶುಭ ಕಾರ್ಯಕ್ಕೆ ಫಸ್ಟ್ ಸೀರೆ ಸುಟ್ಬಿಟ್ಟಾರ? ಏನು ಮಾತಾಡಕತ್ತಿ ನೀನು? ಹಾಂ, ಶುಭ ಕಾರ್ಯಕ್ಕಂತ ತಂದಿರೋ ಸೀರೆ ಅಲ್ಲ ನಮ್ಮ ವೈನಿ ಉಟ್ಕೊಂಡಿರೋದು. ಅವ್ರು ಎಷ್ಟು ಚಂದ ರೆಡಿ ಆಗ್ಯಾರ ನೋಡು. ನೀವು ಮಾಡೋದೈತಲ್ಲ ಒಂದಲ್ಲ ಎರಡಲ್ಲ. ನೀನು ಯಾಕೆ ಈ ರೀತಿ ಮಾಡತ್ತೀಯೋ ಏನೋ. ಏನು ನಿನಗೆ ಮದ್ವೆದು ಇಷ್ಟ ಆಯ್ತಾ ಇಲ್ಲ? ಹ್ಞೂ.
ಅಯ್ಯೋ, ಇಷ್ಟ ಇದ್ದಿದ್ದಕ್ಕೆ ಮದುವೆ ಆಗಿದ್ದೀನಿ. ಇಷ್ಟ ಇಲ್ಲಂದ್ರೆ ನಾನು ಯಾಕೆ ಆಗ್ತಿದ್ದೆ? ನೀವಂತಾರ ನಿಜವಾಗ್ಲೂ ಹೇಳಕತ್ತೀನಿ ರೀ, ನಾನೆಲ್ಲ ಐರನ್ ಮಾಡಕ್ಕೆ ಕೊಟ್ಟಿದ್ದೆ. ಅವರೇ ಐರನ್ ಮಾಡಿ ಪೀಕೋ ಪಾಲ್ ಮಾಡಿ ಮತ್ತು ಅದು ಬ್ಲೌಸು ಹೊಲ್ ಕೊಡ್ತೇನೆ ಅಂತ ಹೇಳಿದ್ರು. ಐರನ್ ಮಾಡುವಾಗ ಸುಟ್ರಂತ ಅವ್ರು ಖರ್ಚು ಕೊಡ್ತಾನಂದಾರ ರೀ, ಕೊಡ್ತಾನಂದಾರ.
ಮಳೆ ಬರುವ ಕಾರಣ ನಾನು ವೀಡಿಯೋ ಮಾಡಿದ್ರೆ ಮಳೆ ಸೌಂಡ ಕೇಳಕತ್ತೈತಿ. ಮೇಲ್ ರೂಮಲ್ಲಿ ಸೀಟ್ ಇರೋದು, ಅದಕ್ಕಾಗಿ ಮಳೆ ಸೌಂಡ ಜಾಸ್ತಿ ಬರ್ತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ. ಶಾರದಾ ಅವ್ರೆ, ನಾನೊಂದು ವಿಷಯ ಹೇಳ. ಯಾಕೋ ಆಕಿ ನಿಮ್ಮ ಮಗ್ಗ ನನಗೇನೋ ಬರಬ್ಬರ್ ಜೋಡಿ ಅನ್ಸತೇನೆ ಇಲ್ಲ. ಅಲ್ಲ, ನನ್ನ ಮಗಳು ಅಂತ ನಾನು ವಹಿಸ್ಕೊಂಡು ಮಾತಾಡ್ತೇನೆ ಅನ್ಬೇಡ್ರಿ. ನನ್ನ ಮಗಳು ನೋಡ್ರಿ, ಅಲ್ಲ ಎಷ್ಟು ಚಂದ ವರ ಆಗಿದಾಳ ಸಂಜುಗ. ಪಾಪ ಮಂಜು, ಅವನಿಗೆ ಆಕಿ ಸೂಟೇಬಲ್ಲ ಅಂತ ಅನ್ಸಾತಿಲ್ಲ. ಅವನು ಹತ್ತಿರದಿಂದ ಒಪ್ಕೊಂಡೇನೋ ಅಂತ ಅನಿಸ್ತೈತಿ. ಅವಳು ಎಷ್ಟು ದಪ್ಪ ಕಾಣಕತ್ತಾಳ ನೋಡ್ರಿ. ನಾನಾರ ಏನು ಮಾಡಲ್ರಿ, ಆಕಿ ವಿಷ ಕುಡಿಯಾನಂದ್ರೆ ಅವ ಆಕಿನ ಮದುವೆ ಆಕನಂತ ಒಪ್ಕೊಂಡ್ಬಿಟ್ಟ. ಇನ್ನು ಅವರಿಬ್ಬರಿಗೂ ಇಷ್ಟ ಆಯ್ತು ಅಂದಮೇಲೆ ನಾವು ಬೇಡ ಅಂತೇಳಿ ನಡಕ್ಕೆ ಕಡ್ಡಿ ಅಳ್ಳಾಡ್ಸೋದು ಬೇಡ ಅಂತೇಳಿ ಒಪ್ಕೊಂಡ್ಬಿಟ್ಟು ಆಯ್ತು ಬಿಡ್ರಿ. ಇನ್ನೇನು ಮದುವೆ ಅಂತೂ ಆಗೋಯ್ತು, ಏನು ಮಾಡಕ್ಕೆ ಬರಲ್ಲ. ತಾನ ಅದು ಇದು ಮಾಡಿ ಸಣ್ಣ ಹಾಕಳ, ಇಲ್ಲಂದ್ರೆ ಹಂಗೆ ಇರ್ಬಾಳ. ಅವಂಗೆ ಆಕಿ ಹಂಗೆ ಇಷ್ಟ ಅಂದ್ರೆ ಹಂಗನೇ ಇರಲಿ. ನಮ್ಗಾರ ಏನು ಮಾಡೋದೈತಿ? ಹ್ಞೂ, ನಾವು ಅವ್ರು ಹೆಂಗಿರ್ತಾರೋ ಹಂಗೆ ಹೊಂದ್ಕೊಂಡು ಹೋಗೋದ್ರಿ. ಆದರೂ ನಮ್ಮಿಬ್ಬರು ಸಸ್ತ್ಯರು, ನಮ್ಮಿಬ್ಬರದು ಮಕ್ಕಳ ಜೋಡಿ ಚಂದ ಕಾಣಕತ್ತೈತೆ. ಹೌದು ಬಿಡ್ರಿ, ನಿಮ್ಮ ಒಳ್ಳೆ ಮನಸ್ಸಿಗೆ ಎಲ್ಲರೂ ಚೆನ್ನಾಗಿ ಕಾಣ್ತಾರೆ. ನಿಮ್ದಷ್ಟು ಒಳ್ಳೆ ಮನಸ್ಸು ಐತಿ. ಲೇ ಜಾನ್ವಿ, ಹ್ಞೂ ಏನಮ್ಮ? ಅಲ್ಲಿ ನೋಡ್ಲಿ, ಆಕಿ ಮೈ ಮೇಲೆ ಬಂಗಾರ ನೋಡಿ. ಯವ್ವ, ಏನು ತೊಡೆ ಹಾಕ್ಕೊಂಡಾಳು, ಒಂದು ಎರಡು ಮೂರು. ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರ, ಏನು ಬಂಗಾರದಾಗ ಮುನ್ಗಿದಾಳಕ್ಕಿ. ಅಲ್ಲ, ಆ ಜಂಪರ್ ನೋಡೋದನ್ನ ಎಲ್ಲ ಬಂಗಾರ ಮುತ್ತಿನಂತ ನೋಡೋದು. ಹ್ಞೂ, ಅಳಿಯಾಗ ಏನು ಹಾಕ್ಯಾರ ಇವರು? ನಾಳೆ ಅವ್ರ ಮುಂದೆ ನೀನು ಹಿಂಗೆ. ಹ್ಞೂ ಯವ್ವ, ನೀನು ಭಾಳ ಸುಮಾರದಿವಿ. ನಂದಿದ್ದ ನಕ್ಲೆಸು ಪಕ್ಲೆಸು ಎಲ್ಲ ಒಳಗೆ ಮುಚ್ಚಿಟ್ಟು ಈಗ ನನಗೆ ಹಿಂಗೆ ನಿಲ್ಸ್ಬಿಟ್ಟು. ನನಗೆಲ್ಲ ಬಂದವ್ರ ಮುಂದೆಲ್ಲ ನಂದು ಅಸಹ್ಯ. ಆಕೆ ಮೈ ತುಂಬ ಬಂಗಾರ ಹಾಕೊಂಡಾಳ, ನನಗೇನಿಲ್ಲ ಅಂತ. ನಾನು ಹಿಂಗೆ ಇರ್ಲೇನ? ಹಂಗೆ ಯಾಕಿರ್ತಿ? ತೊಗೊಂಡು ಬರ್ತೇನೆ ಇರು, ನಾನು ತೊಗೊಂಡು ಬಂದು ನಿಂಗೆ ಮೈ ತುಂಬ ಹಾಕ್ತೇನೆ. ಏನ ನೀನು ಅಟ್ ಸುಮ್ಮೀರು. ಬೀಗ್ರ ಅಲ್ಲ ಶಾರದಾ ಚಿಕ್ಕವ್ವ, ನಾನು ನನ್ನ ಮಗಳಿಗೆ ಬಂಗಾರ ಮಾಡ್ಸೇನಿ. ನಾನು ಹಾಕಬೇಕಾನಿ ಆ ಪತ್ತಾರ ಈಗ ತೊಗೊಂಬಂದು ಕೊಟ್ಟ, ತೊಗೊಂಬಂದು ಹಾಕ್ತೇನೆ ರೀ. ನನ್ನ ಮಗಳು ಯಾಕೆ ಹಂಗೆ ಇರಬೇಕು?
ಹೌದಾ, ಈಗ ತೊಗೊಂಬಂದು ಪದ ಕೊಟ್ಟೆನೋ? ಅಲ್ಲ, ನಿಮ್ಮ ಮದುವೆ ಐತಿ, ಮೊದಲು ಬೇಕಂತ ಹೇಳ್ಬೇಕಲ್ಲ.
ಹೇಳಿನ ಕಾಕಾರನ ಮದುವೆ ಐತಿ ಲಘು ತಂದು ಕೊಡಂತೆ. ನೀವು ತರಾತುರಿಲೇ ಹೇಳಿದರಿ, ಅಷ್ಟು ಲಘು ಮಾಡೋಕ್ಕಾಗಲ್ಲ. ನಮ್ಮ ಮದುವೆ ತಾಳಿ ಕಟ್ಟು ಸಮಯಕಾರ ತಂದು ಕೊಡ್ತಾನಂತೆ, ಈಗ ತೊಗೊಂಬಂದಾನಂತ ಫೋನ್ ಹಚ್ಚಿದ್ದ. ನಾನು ನನ್ನ ಮಗಳಿಗೆ ತೊಗೊಂಬಂದು ಹಾಕ್ತೇನೆ. ಹ್ಞೂ ಹ್ಞೂ ಹಾಕಬಾರಿ ನವ. ಮತ್ತು ಪಾಪ ಈ ಅದಕ್ಕೂ ಆಸೆ ಇರ್ತೈತಿ ಮದುವೆ ಹಿಂಗೆ ರೆಡಿ ಆಗ್ಬೇಕು ಹಂಗೆ ರೆಡಿ ಆಗ್ಬೇಕಂತೇಳಿ. ಮತ್ತು ನೀನು ಹಾಕದಿದ್ರೆ ಹೆಂಗೆ? ಹಾಕು ಹಾಕು. ಬೀಗ್ರ ನಡೀರಿ ಹಂಗಾರೆ, ಎಲ್ಲರೂ ಊಟಕ್ಕೆ ಹೋಗೋಣ್ರಿ. ಊಟದ ಹೊತ್ತಾತು, ಫೋಟೋನು ತೆಗ್ಸಿದ್ದಾಯ್ತು, ಎಲ್ಲರೂ ಬಂದರು. ಅವರು ಇನ್ನು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅವ್ರಿಗೂ ಊಟಕ್ಕೆ ಇದು ಮಾಡ್ರಾತು. ನಡೀರಿ, ನಾವು ಊಟದ ಅರೇಂಜ್ಮೆಂಟ್ ನೋಡೋಣ. ಹ್ಞೂ ಹ್ಞೂ ಆಯ್ತು ರೀ.
ನೀನು ಇಲ್ಲೇ ನಿಂತ್ಕೊ, ಬಂದವ್ರನ್ನ ಅಂದ್ರೆ ನಮ್ಮ ಸರ್ಕಲ್ ಬಂದವರು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ನೀನು ವಿಸಿಟ್ ಮಾಡಿ ಮಾತಾಡಿಸು. ಹ್ಞೂ, ನಾನು ಹೋಗಿರ್ತೇನೆ ಅಲ್ಲೇ ಊಟದ ವ್ಯವಸ್ಥೆ ನೋಡ್ತೇನೆ.
ರೀ ರೀ ಅಡುಗೆ ಏನು ಮಾಡ್ಸಿದಾರ ನೀವು ನೋಡಿರಿ, ನಾನೀಕೆ ಒಡವೆ ಹಾಕಿ ಬರ್ತೇನೆ, ಹೋಗ್ರಿ.
ಅಲ್ಲ, ನಾ ಏನು ಮಾಡಕ್ಕೆ ಹೋಗಲಿ? ಏನು ನಾ ಮಾಡಿಸಿದನು ನಾ ಬಿಟ್ಟನು? ಅಲ್ಲ, ನಂದೇನು ಅಧಿಕಾರ ಐತೆ ಅಲ್ಲಿ? ಬಂದವರು ಉಣ್ತಾರೆ ತಗೋ. ಏನು ಥೋಡೆ ಜನ ಬಂದಾರ ನನ್ನ ಮಂದಿ, ಮುನ್ನೂರು ಮ್ಯಾಲೆ ಬಂದಾರ. ಅವ್ರು ಎಷ್ಟು ಮಂದಿದು ಮಾಡಿಸಿದ್ರು ಏನೋ ಯಾರಿಗೆ ಗೊತ್ತು. ನಮ್ಮ ಮಂದಿ ನೋಡ್ರಿ ಏನು ಅಂತಾರೋ ಯಾಂಬಲ್ ಈಗ ಹೋಗಿದಾರೆ ಅವರು. ಇನ್ನು ನಮ್ಮ ಮಂದಿನ ತೊಡೆ ಐತಿ, ಮುನ್ನೂರು ಎರಡು ನೂರು ಮ್ಯಾಲೆ ಐತಿ.
ಏನಂತಾರೆ ಯಾರಿಗೆ ಗೊತ್ತಂತಾರೆ, ನನಗೆ ಹತ್ತೈತಿ ಎದೆ ಅಟ್ಟ ಕಿಟಕಿ, ನೀವು ಒಬ್ಬಾಕಿ.
ಜಾನ್ವಿ, ನಾ ಏನು ಹೇಳಕತ್ತನಂದ್ರೆ ಆಕಿ ಬಂಗಾರ ಮದುವೆ ಆದ್ಮೇಲೆ ಆಕಿ ತ ಅಲ್ಲಿ ಗಂಡನ ಮನೆಗೆ ತೊಗೊಂಡು ಬರ್ತಾಳೆ. ಒಂದೊಂದು ಎತ್ತಂಗಡಿ ಮಾಡೋ ಜವಾಬ್ದಾರಿ ನಿಂದ. ಆಕಿದು ಏನೈತಲ್ಲ ಅದೆಲ್ಲ ನಿಂದ ಆಗ್ಬೇಕು. ಆಕಿ ಗಂಡ ಹಾಕೊಂಡಲ್ಲ ಡ್ರೆಸ್, ಹ್ಞೂ ಅದನ್ನು ಮದುವೆ ಮುಗಿದ್ಮೇಲೆ ಅವ್ರು ತೆಗೆದಿಟ್ಟಿರ್ತಾರಲ್ಲ, ಸುಟ್ಟು ಬಿಡೋದನ್ನು. ಯಾಕಂದ್ರೆ ಅಂಥ ಡ್ರೆಸ್ ನೀನು ಗಂಡಗಿಲ್ಲ ಅಂದಮೇಲೆ ಅವಂಗೂ ಇರಬಾರ್ದು. ಏನ ಒಟ್ಟು ಆಕಿ ಏನು ತರ್ತಾರಲ್ಲ ಅವ್ರ ತವ್ರ ಮನೆಯವ್ರ, ಅದು ನಿನ್ನ ಗಂಡಗಿತ್ತು ಅವ್ನು ಹಾಕೊಲಿ, ನಿನ್ನ ಗಂಡಗಿಲ್ಲ ಅಂದ್ರೆ ಅದು ಅವಂಗೂ ಇರಬಾರ್ದು. ಹಂಗೆ ಮಾಡ್ಬೇಕು ನಿಂದ. ಏನು ಯವ್ವ, ಇದೆಲ್ಲ ನನಗೆ ಹೇಳ್ಬೇಕನ್ನ ನೀ ಹೋಗಿ ಒಡವೆ ತೊಗೊಂಬರು. ನನಗಿಲ್ಲಿ ಹಂಗ ಇನ್ನ ಮಂದಿ ಬರ್ತಾರೆ ಎಲ್ಲರೂ ಫೋಟೋ ತೆಗಿಸ್ಕೊಳಕ. ಆಕಿ ಕಾಳಂತೂ ಹಂಗ ಬಿದ್ದು ಇನ್ನೇನು ಹಿಂಗ ನಿಂದ್ರಲ್ಲ ನನ್ನ. ಆಕಿ ನೋಡ್ರೆ ನನ್ನ ಮುಂದೆ ಇಷ್ಟು ಮೇರ್ಯಾಕತ್ತಾಳ. ಹೋಗಿ ಬೇಗ ಹೋಗು ತೊಗೊಂಡ್ ಬರೋಗು. ನೋಡ್ರ ಮದ್ವೆ ಸೀರೆನ ಮುಚ್ಚಿಟ್ಟು ಇದನ್ನ ಉಡ್ಸಿದಿ. ಈ ಏನು ನನ್ನ ಮಾನ ಮರ್ಯಾದೆ ತೆಗಿಯಾಕ ನಿಂತೀವಿ? ಆಗೋದು ಒಮ್ಮೆ ಆಕೈತಿ ಮದ್ವೆ. ಈಗ ನೋಡ್ರಿ ನೀ ಹಿಂಗೆ ಮಾಡಿ ಕುಂತಿದ್ದಿ. ಏನಂತಾರ ಬಂದಾರಲ್ಲ? ಹ್ಞೂ ನಾ ಮಾಡೋದು ಎಲ್ಲ ನಿನ್ನ ಒಳ್ಳೇದಕ್ಕಲ್ಲಿ. ಮದ್ವೆ ಸೀರೆ ಮುಚ್ಚಿಟ್ಟನಂದ್ರೆ ಅಂಥದ್ದು ಮತ್ತೊಂದು ಕೊಡಿಸ್ತಾರೆ ನಿಂಗೆ ಅದಕ್ಕೆ. ಹ್ಞೂ ಕೊಡಿಸ್ತಾರೆ ಕೊಡಿಸ್ತಾರೆ. ಇವ್ರ ಯೋಗ್ಯತೆಗೆ ಒಂದು ಇದನ್ನ ಕೊಡ್ಸೋಕ್ಕಾಗಲ್ಲ, ಇನ್ನು ಕೊಡಿಸ್ತಾರೆ. ಹೋಗಿ ಹೋಗಿ ಶನಳದಿ ತೊಗೊಂಬನ್ಗಪ್ಪ. ಅಲ್ಲ ಜಾನ್ವಿ, ನೀನು ಆವಾಗಲೇ ಬಂಗಾರ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಎಷ್ಟೊಂದು ಫೋಟೋಗಳು ನಿಂದು ಖಾಲಿ ಕತ್ತಲ್ಲಿ ಫೋಟೋ ಬಂತು. ಪರವಾಗಿಲ್ಲ ಬಿಡು ಐಶ್ವರ್ಯ. ಏನು ನಮ್ಮದು ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ, ನಾವು ಇದ್ದಂಗೆ ಹೋಗ್ಬೇಕಲ್ಲ. ನಮ್ಮವ್ವನೂ ಪಾಪ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಬಂಗಾರ ಮಾಡಕ್ಕೆ ಹಾಕಿದ್ರು, ಪತ್ತಾರ ಕೈ ಕೊಟ್ರು. ಏನು ಮಾಡೋದು? ಹಾಂ, ಜ್ಯುವೆಲರಿ ಶಾಪ್ ಅವರು ಎಷ್ಟು ಹೇಳಿದ್ರು ನಮ್ಗೆ ಅಷ್ಟು ದಿನ ಎರಡು ದಿನದಲ್ಲಿ ಮಾಡೋಕ್ಕಾಗಲ್ಲ, ಒಂದು ಮೂರು ದಿನ ಟೈಮ್ ಬೇಕು ಅಂತಂದರು. ಏನು ಮಾಡೋಕ್ಕಾಗಲ್ಲ, ಮತ್ತೆ ಇನ್ನೇನು ಮಾಡಬೇಕು, ಬಂದಂಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಇದೊಂದು ನಕ್ಲೆಸ್ ಹಾಕೊಂಡಿದ್ದೆ. ಹ್ಞೂ ಚೆನ್ನಾಗಿ ಕಾಣ್ತಾ ಇದೆ ಬಿಡು ನನಗೆ, ಸಾಕು. ಸಿಂಪಲ್ ಆಗಿರಬೇಕು, ಓವರಾಗಿ ಕತ್ತುಂಬ ಹಾಕೊಂಡು ನಂದೈತೆ ನಂದೈತೆ ಅಂತ ತೋರಿಸೋದು ಅಲ್ಲ. ನಮ್ದು ಎಷ್ಟಿದೆಯೋ ಅಷ್ಟರಲ್ಲೇ ಇರಬೇಕು. ಅದೇ ಒಂದು ಹೆಣ್ಮಗಳ ಲಕ್ಷಣ. ಇದೇ ಗಪ್ಪ ಅಂತ ಮೈ ಮೇಲೆ ಹಾಕೊಂಡು ಅದನ್ನೇನು ಇದನ್ನು ಫ್ಯಾಷನ್ ಶೋನ ಮಾಡೋಕ್ಕಾಗುತ್ತೆ?
ಏ ಏನು ಮಾತಾಡಕತ್ತೀನಿ ಅಂದ್ರೆ ನಮ್ಮ ಮೊಯ್ನಿ ಫ್ಯಾಷನ್ ಶೋ ಮಾಡ್ತಾ ಅಂತಾನ? ಅವ್ರದ್ದೈತೆ ಅವ್ರು ಹಾಕ್ಕೊಂಡಿದ್ದಾರೆ, ನೀನು ಸುಮ್ಮನಿರು.
ಅಲ್ಲ, ನೀನೇನು ನನಗೆ ಹೇಳ್ದೇನ?
ಐಶ್ವರ್ಯ, ಅದೇನೋ ಅಂತಾರಲ್ಲ, ಕೊಚ್ಚೆ ಮೇಲೆ ಕಲ್ಲು ಹಾಕಿ ನೀನು ಯಾಕೆ ಸಿಡಿಸ್ಕೋತೀಯ? ಸುಮ್ಮನಿರು. ಅವನು ನಮ್ಮ ತಮ್ಮ ಅದಾನ, ಆಕೆ ಜೊತೆ ಮಾತಾಡ್ತಾನೆ, ನೀನು ಸುಮ್ಮನೆ ಇದ್ಬಿಡು. ಆಕೆ ಸರಿ ಇಲ್ಲ, ಆಕೆ ಬಗ್ಗೆ ನೀನು ಇಲ್ಲದ ಸಲದ ಏನಾರ ಅಂದ್ರೆ ಆಕೆ ಒಂದಕ್ಕೆ ಎರಡು ಕುಂಟಿಕೊಳ್ಳು ಹಚ್ಕೊಂಡು ಕುಂದಿರ್ತಾಳೆ ಮದುವೆ ಮನೇಲಿ. ಬೇಡ, ಸುಮ್ಮನಿರು.
ಅಲ್ಲ ರೀ, ಈಗ ಹಿಂಗೆ ಮಾತಾಡ್ತಾಳಿಕಿ, ನಾಳೆ ಮದುವೆ ಆದಮೇಲೆ ಒಂದೇ ಮನೇಲಿ ಇರೋದು ನಾವು, ಹಚ್ಕೊಂಡು ಹೋಗ್ಬೇಕನ್ನೋದು ಇದಿಲ್ಲ ನೋಡ್ರಿ. ಅಲ್ಲ, ನಮ್ಮ ಮನೇಲಿ ನಮ್ಗೆ ಸಾಕಷ್ಟು ಬಂಗಾರ ಐತೆ, ನಾನು ಹಾಕಿದ್ದಾರೆ ನಮ್ಮ ಅಪ್ಪ ಅಮ್ಮ, ನಾನು ಹಾಕ್ಕೊಂಡಿದ್ದೀನಿ. ಏನು ಅದರಲ್ಲಿ ಏನಿದೆ? ಮದುವೆ ಅನ್ನು ಯಾವ ಥರ ರೆಡಿ ಆಗಬೇಕು ಆ ಥರ ರೆಡಿ ಆಗಿದ್ದೀನಿ. ಜಡೆ ಒಂದು ಹಾಕಕ್ಕೆ ಬರಲಿಲ್ಲ ಅಷ್ಟೇ, ಜುಟ್ಟು ಹಾಕಿದ್ದಾರೆ. ಅದು ಬಿಟ್ಟರೆ ನಾನೆಲ್ಲ ಚೆನ್ನಾಗಿ ರೆಡಿ ಆಗಿದ್ದೀನಿ. ಏನು ನನ್ನಲ್ಲಿ ಏನಾದರೂ ಕೊರತೆ ಕಾಣ್ತೈತ್ಯಾ?
ಇಲ್ಲ, ನಮ್ಮ ಜೋಡಿ ಸೂಪರ್ ಆಗೈತೆ. ನಮ್ಮ ಬ್ರದರು ಚೆನ್ನಾಗಿ ಕಾಣ್ತಾ ಇದ್ದಾನೆ, ಆದರೆ ಅವಳೇ ಒಂದು ಸ್ವಲ್ಪ ಜಾಸ್ತಿ ದಪ್ಪ ಕಾಣ್ತಾ ಇದ್ದಾಳಲ್ಲ.
ಹ್ಞೂ ಡ್ರೆಸ್ ಹಾಕಿದಾಗ ಬ ಕಾಣಲ್ಲ ನೋಡ್ರಿ, ತುಡುಗು ಮೈ ಇರುತ್ತಲ್ಲ ಆ ಥರ ಇದೆ ಅವಳದು. ಅಲ್ಲ, ಡ್ರೆಸ್ ಹಾಕಿದಾಗ ಅವಳು ಸಿಂಪಲಾಗೆ ಕಾಣ್ತಾಳೆ ಬಡಕಗೆ. ಈಗ ನೋಡ್ರಿ ಎಷ್ಟು ದಪ್ಪ ಇದ್ದಾಳೆ ಅವಳು. ಹ್ಞೂ ಚಿಟಿ ಚಿಟಿ ಅನ್ನತೈತಿ ಬ್ಲೌಸ್ ಅದು. ಇಲ್ಲಿಪ್ಪ, ನಮ್ಗೆ ಯಾಕೆ ಇನ್ನೊಬ್ರು ಸುದ್ದಿ, ಅವ್ರು ಏನಾರ ಮಾಡ್ಕೊಂಡು ಹೋಗ್ಲಿ. ಅತ್ತೆ ನನ್ನ ಕಲರ್ ಸೀರೆ ಕಲರ್ ಸೇಮ್ ತೊಗೊಂಡು ಬಂದಿದ್ರು ಅಕ್ಕಿನೂ. ಆಕೆ ನೋಡೋದನ್ನು ಉಟ್ಕೊಂಡೇ ಇಲ್ಲ, ಸುಟ್ಬಿಟ್ಲಂತ ನೋಡ್ರಿ. ಹ್ಞೂ ನನ್ನ ಮಗಳಿಗೂ ನಕ್ಲೆಸ್ ಹಾಕಿ ನೋಡ್ರದ ಕಾಳು ತುಂಬ ಕಾಣಕತ್ತೈತಿ. ಎರಡೂವರೆ ತೊಲಿದಾಗೈತೆ ನಕ್ಲೆಸ್. ಹ್ಞೂ ನೀ ಇದನ್ನು ಹಾಕ್ಕೊಂಡಿರ, ನಾನೇ ನಮ್ಮ ಬಂದವ್ರಿಗೆ ಊಟದ ವ್ಯವಸ್ಥೆ ನೋಡ್ತೇನೆ. ಹ್ಞೂ ಹಾಂ ಆಯಿತು ಬೈ. ಅಲ್ಲ, ಎಲ್ಲರೂ ನನ್ನ ಮರ್ತು ಬಿಟ್ಟಾರ, ಅವ್ರವ್ರ ಇದ್ರಾಗ ಅವ್ರವ್ರು ಉಳ್ದಾರ. ಹ್ಞೂ
ಫೋಟೋಗ್ರಾಫರ್ ಚೆನ್ನಾಗಿ ಫೋಟೋ ತೆಗಿ.
ಹಾಂ ಬನ್ನಿ ಬನ್ನಿ. ಹಾಂ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿ. ಹಾಂ ನಾವು ಚೆನ್ನಾಗಿದ್ದೀವಿ. ಬನ್ನಿ ಬನ್ನಿ, ಈ ಕಡೆ ಜೋಡಿ, ಈ ಕಡೆ ಜೋಡಿ. ಹಾಂ ನಮ್ಮ ಅಳಿ ಅಂದರೆ ನನ್ನ ಮಗಳು. ಹಾಂ ಆ ಕಡೆ ಅವ್ರ ತಮ್ಮ, ಆ ತಮ್ಮ ತಮ್ಮನ ಹೆಂಡತಿ, ಎರಡು ಮದುವೆನೂ ಸೇರ್ ಮಾಡ್ತಾ ಇದ್ದೀವಿ. ಬನ್ನಿ ಬನ್ನಿ, ಈ ಕಡೆಯಿಂದ ಹತ್ತು ಬನ್ನಿ ಮೇಲೆ. ಹಾಂ ಹಾಂ
ಜೋಡಿ ತುಂಬ ಚಂದ ಉಂಟು madam.
Thank you thank you. ಹಾಂ ಬನ್ನಿ, ಅಲ್ಲಿ ಫೋಟೋ ತೆಗೆಸ್ಕೊಳ್ಳಿ, ಮತ್ತು ಊಟ ಮಾಡಿ ಹೋಗ್ರಿ. ಸರ್ ಅಲ್ಲೇ ಇದ್ದಾರೆ. ಹೌದಾ ಮೇಡಮ್, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ನಿಮ್ಮ ಮಗಳು. ನಂಗಂತೂ ತುಂಬ ನೋಡೋಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ. ಹಾಂ ಒಂಥರ ಏನೋ ಅಂತಾರಲ್ಲ, ದೇವತೆ ದೇವತೆ ಕಣ್ಣಂಗೆ ಕಾಣ್ತಾ ಇದ್ದಾಳೆ. ಓ thank you. ಅಲ್ಲಿ ಫೋಟೋ ತೆಗೆಸ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗಿ. Thank you thank you so much. ರೀ ಈ ಕಡೆ ಬನ್ನಿ, ಅದು ಬೇರೆಯವ್ರ ಜೋಡಿ.
ಪರವಾಗಿಲ್ಲ ಬಿಡು, ಇಲ್ಲೇ ನಿಂದಿರ್ತೀನಿ. ಆಯಿತು, ಫೋಟೋ ತೆಗೀರಿ.
ಆಲ್ the best ಅಮ್ಮ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ, ಮಹಾಲಕ್ಷ್ಮಿ ಥರ. Thank you so much aunty.
Thank you.
ನೋಡ್ರಿ, ಒಂಥರ ಅವ್ರಿಗೆ ಮಾತ್ರ ವಿಶ್ ಮಾಡಿದ್ರು, ನಮಗೇನು ವಿಶ್ ಮಾಡಲಿಲ್ಲ.
ಅವ್ರ ಕಡೆ ರಿಲೇಷನು ಅವ್ರಿಗೆ ವಿಶ್ ಮಾಡ್ತಾರೆ ಮತ್ತು ನಮಗೆ ಮಾಡ್ತಾರೆ. ಸ್ವಲ್ಪ ಸುಮ್ಮನಿರಿ. ಮದುವೆ ಮಾಡ್ತಾ ಮಾಡ್ಕೋತಾ ಇದ್ದೀವ ಅಥವಾ ಏನು ಅವ್ರದ್ದು ನಮ್ಮದು ಅಂತ ಭೇದ ಭಾವ ಮಾಡಕತ್ತೀವ ಅಂತ ನಂಗೆ ಗೊತ್ತಾಗತ್ತಿಲ್ಲ. ನೋಡು, ನಂಗೆ ಇನ್ನೂ ತಲೇಲಿ ಸಣ್ಣ ಮೈಂಡ್ ಇದೆ, ನೀನು ಈ ಥರ ಎಲ್ಲ ಹೊಲಸು ಬುದ್ಧಿ ತುಂಬಕ್ಕೆ ಹೋಗ್ಬೇಡ, ಸುಮ್ಮನಿರು.
ಅಯ್ಯೋ ಯವ್ವ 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 ಯವ್ವ, ಏನ್ರಿ ಇದು ಊಟದ ಹಾಲು ಇಂಥದೈತಲ್ಲ ಯಪ್ಪ, ದೊಡ್ಡ ದೊಡ್ಡವ್ರು ಕುಂತಿರ್ತಾರಲ್ಲ ಅಂಥ ಊಟದ ಹಾಲು ಐತಲ್ರಿ ಇದು. ಯವ್ವ ಯವ್ವ ಯವ್ವ, ನನಗರ ಕಣ್ಣ ತಿರ್ಗಾಕೈತಿ. ಏನೇನು ಮಾಡ್ಸ್ಯಾರಂದ್ರೆ ಅಡ್ಗೆ, ಜಾಮೂನು, ರಸಗುಲ್ಲ, ಅಯ್ಯೋ ರೋ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಚಂಪಾಕಲಿ, ಆಮೇಲೆ ಇದೇನು ಪನ್ನೀರ್ ಡಾಲ್ ಅಂತ್ರಿ, ಏನೇನೋ ಮಾಡ್ಸ್ಯಾರ್ರಿ. ಆಮೇಲೆ ಕಾಳು ಪಲ್ಯ, ಬೇಳೆ ಪಲ್ಯ, ಬದ್ನಿಕಾಯಿ ಪಲ್ಯ ಪ್ರತಿಯೊಂದನ್ನು ಮಾಡ್ಸಿದಾರ್ರಿ. ಅಯ್ಯೋ ಹೋಳ್ಗೆ, ಹುಗ್ಗಿ, ಬೂಂದಿ, ಬ ಏಳೆಂಟು ಥರ ಸ್ವೀಟು, ಏಳೆಂಟು ಥರ ಪಲ್ಯ, ಜ್ಯೂಸು, ಮಜ್ಜಿಗೆ, ಐಸ್ ಕ್ರೀಮು, ಯಪ್ಪ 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 ಯಪ್ಪ, ಏನು ಅಡ್ಗೆ ಮಾಡ್ಸ್ಯಾರ್ರಿ ರೀ. ನಾನು ಎಲ್ಲರೂ ಉಂಡಾದ್ಮೇಲೆ ಒಂದೊಂದು ಡಬ್ರಿ ಡಬ್ರಿ ಕಟ್ಕೊಂಡು ಹೋಕ್ಕೇನೆ ಮನೆಗೆ.
ಹುಚ್ಚು ಶನಾಳು ಅಲ್ಲ, ನಮ್ದು ಮಂದಿ ಹೆಚ್ಚು ಬಂದೈತಿ, ಅವ್ರು ಎಷ್ಟು ಮಂದಿ ಲೆಕ್ಕದ ಮೇಲೆ ಮಾಡ್ಸ್ಯಾರೋ ಏನೋ. ನೋಡು, ನಮ್ಮ ಮಗಳ ಮದ್ವೆ, ನಾವು ಮಾನ ಮರ್ಯಾದೆ ತಕ್ಕೋದು ಬೇಡ, ಸುಮ್ಮನಿರು. ಉಂಡಟ್ಟವ್ರು ಎಲ್ಲರೂ ಉಣ್ಲಿ, ಉಣ್ಣೋಕೆ ಎಲ್ಲರಿಗೂ ಆತಂದ್ರೆ ಸಾಕು, ತೃಪ್ತಿಯಿಂದ ಉಂಡ್ರಂದ್ರೆ ನಾಳೆ ನಮ್ದು ಹೊಗಳ್ತಾರೆ, ಸುಮ್ಮನಿರು.
ಅಯ್ಯೋ ಸುಮ್ಮನೆ ಸಿಕ್ಕಿತ್ತ ಶಿವನ್ಮ, ಇದ್ದಿದ್ರಾಗ ಮಾಡೋದು ಬಿಟ್ಟು ಇಲ್ಲದಂತ. ಅಯ್ಯೋ ಮೊದ್ಲು ಕಟ್ಟಿಟ್ಕೊಂಡ್ಬಿಡ್ತಾನೆ ಡಬ್ಬಿ, ಬಡ ಬಡ ಐಸ್ ಕ್ರೀಮ್ ಒಂದು ಹತ್ತು ಇಪ್ಪತ್ತು ಎಲ್ಲ ತೊಗೊಂಡು ಹಂಗೆ ಡಬ್ಬಿ ಡಬ್ಬಿ ಕಟ್ಟಿಟ್ನಿ ಅಂದ್ರೆ, ಅಯ್ಯೇ ನಿಮ್ಮ ಹಳೆ ಇಂಥದ್ದು ಮಾಡ್ಸಿದ್ದಲ್ಲ ಅಂತ ಎದ್ರ ಬದ್ರ ಮನೆಯಾಗ ಕೊಡ್ತೇನೆ ರೀ. ಅವಾಗ ಅಯ್ಯೋ ಹಿಂಗೆ ಮಾಡ್ಸಿದ್ರ ಹಂಗೆ ಮಾಡ್ಸಿದ್ರ, ಯವ್ವ ಎಂಥ ಮನೆ ಕೊಟ್ಟೆವ್ವ ನಿನ್ನ ಮಗಳು ಅಂತ ಅನ್ಬೇಕು ನೋಡ್ರಿ. ಹಂಗೆ ಮಾಡ್ತೇನೆ. ಹ್ಞೂ
ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳು, ಒಟ್ನ್ಯಾಗ ನಮ್ಮ ಮಾನ ಮರ್ಯಾದೆ ತೆಗ್ದಂಗೆ ಇದ್ರೆ ಅಷ್ಟು ಸಾಕು. ನೋಡು, ಎಲ್ಲ ದಾಮ್ ದುಮ್ಲಿ ಅಡ್ಗಿದು ಮಾಡ್ಸಿದಾರೆ ಅಂತೇಳಿ ಕಟ್ಕೊಂಡೆ ಅಂದ್ರೆ ಅದನ್ನ ಯಾರು ನೋಡ್ರಂದ್ರೆ ಎಲ್ಲ ಕಡೆ ಅವು ಇವು ಏನರ ಇರ್ತಾವೆ, ವೀಡಿಯೋ ಮಾಡೋದು ನೋಡ್ಕೊಂಡು ಮಾಡು.
ಆಯ್ತಾಯ್ತು ತಗೋರಿ, ನೀವು ಹೋಗ್ರಿ ನೀವು. ಈ ಥರ ಒಂದು ಮದುವೆ ಆಗಿತ್ತು. ನೋಡಿದ್ರಲ್ಲ ಮದುವೆ ಹೇಗಿತ್ತು ಅಂತ. ಅವರು ಅದ್ಧೂರಿಯಾಗಿ ಮದುವೆ ಮಾಡಿದ್ರೆ ಅವ್ರದ್ದು ಹೆಂಗೆ ಇದನ್ನು ಮಾಡಲಿ, ಮಾನ ಮರ್ಯಾದೆ ತಿಕ್ಲಿ ಅನ್ನೋ ಕಾರಣ ಏನೋ ಒಂದಾಗಿತ್ತು. ಮದುವೆ ಸಮಾರಂಭ ಅಂತೂ ಮುಗಿದೋಯ್ತು. ಇನ್ನು ಜೀವನ ಶೈಲಿ ಹೆಂಗಿರ್ತತೋ ಅದೇ ಥರ ತೋರಿಸ್ತಿರ್ತೀನಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.
ಹಂಗೆ ಸೀರೆ ಯಾರಿಗೆ ಬೇಕಂದ್ರೆ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆನ ನಿಮಗೆ ಮೈಸೂರು ಸೆಮಿ ಸಿಲ್ಕು ಟ್ರೆಂಡಿಂಗಲ್ಲಿರೋ ಸೀರೆ ಡಿಸ್ಕೌಂಟ್ ಆಫರಲ್ಲಿ ನಿಮಗೆ ಐವತ್ತು ರೂಪಾಯಿ ಕಮ್ಮಿ ಮಾಡಿ ಹದಿನಾಲ್ಕು ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಸ್ಕ್ರೀನ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಮತ್ತು ಸೀರೆ ಫೋಟೋ ಹಾಕಿರ್ತೀನಿ. ನಿಮ್ಗೆ ಯಾವ ಸೀರೆ ಬೇಕಲ್ಲ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ, ಇಲ್ಲ ಕಾಲ್ ಮಾಡಿ ನೀವು ಮಾತಾಡ್ಬೋದು. ನೀವು ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡ್ತೀನಿ. ಆದಷ್ಟು ನನ್ನ ಸೀರೆ ಬಿಸ್ನೆಸ್ಸು ದೊಡ್ಡದಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ ಐತಿ. ನಿಮ್ಮನ್ನು ಬಿಟ್ಟರೆ ನಾನು ಸಹಾಯ ಮಾಡೋರು ಬೇರೆ ಯಾರಿಲ್ಲ. ಹಾಗಾಗಿ ನಿಮ್ಮ ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ ನನ್ನ ಸಬ್ಸ್ಕ್ರೈಬರು ನನ್ನ ಮನೆಯವ್ರು ಇದ್ದಂಗೆ, ನನ್ನ ಫ್ಯಾಮ್ಲಿ ಇದ್ದಂಗೆ, ನನ್ನ ಕುಟುಂಬ ಇದ್ದಂಗೆ. ಸೊ ನೀವು ತೊಗೋದು ಬಿಟ್ಟರೆ ನನ್ನ ಸೀರೆ ಬೇರೆ ಯಾರು ತೊಗೊಳ್ಳಲ್ಲ ಅಂತ ನನಗೆ ನನ್ನ ಅನಿಸಿಕೆ. ಅದಕ್ಕಾಗಿ ನನಗೆ ಪ್ಲೀಸ್, ಯಾಕಂದರೆ ಇನ್ಸ್ಟಾಗ್ರಾಮ್ ಒಳಗೆ ನನ್ನ ಪೇಜು ಫಾಲೋವರ್ಸು ಜಾಸ್ತಿ ಇಲ್ಲ, ನೂರರ ಮೇಲೆ ಯಾರೂ ಇಲ್ಲ. ಹಾಗಾಗಿ ನನಗೆ ಬೇಕಾಗಿರೋದು ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಆರೈಕೆ. ನೀವೇ ನನ್ನನ್ನು ಬೆಳೆಸಬೇಕು ಅಂತ ನಾನು ಕೇಳ್ಕೊತೀನಿ. Thank you so much. ಇದೇ ರೀತಿ ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ thank you.
ಇಲ್ಲಿ ನೋಡ್ರಿ, ಸೆಮಿ ಮೈಸೂರು ಸಿಲ್ಕ್ ಸಾಡಿ ನಿಮಗೆ ರಾಯಲ್ ಬ್ಲೂ ಒಳಗೆ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಇವು ಬಂದು ಸೆಮಿ ಮೈಸೂರು ಸಿಲ್ಕ್ ದೊಡ್ಡ ಬಾರ್ಡರು, ರಿಚ್ ಬಾರ್ಡರ್ ಇದಾವ, ಮ್ಯಾಂಗೋ ಬಾರ್ಡರು, ನವಿಲ್ ಬಾರ್ಡರು ಎಲ್ಲ ಐತೆ ಇದಕ್ಕೆ. ಸೊ ಇದ್ರ ರೇಟ್ ಬಂದು ನಿಮ್ಗೆ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ರೇಟು ಹದಿನಾಲ್ಕು ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಕತ್ತದ ನೋಡ್ರಿ number nine zero three six double eight two five zero ಒನ್ಗೆ ನೀವು ಕರೆನೂ ಮಾಡ್ಬೋದು ಅಥವಾ ವಾಟ್ಸಪ್ಪು ಮಾಡಿ ನೀವು ಸ್ಕ್ರೀನ್ಶಾಟ್ ಹೊಡೆದು ಸೀರೆನ ರೇಟು ನೀವು ಕೇಳ್ಬೋದು, ಸೀರೆ ಬಗ್ಗೆನೂ ವಿಚಾರಿಸ್ಬೋದು, ಸೀರೆ ಕ್ವಾಲಿಟಿ ಯಾವ ಥರ ಇದೆ ಅನ್ನೋದನ್ನು ನೀವು ಕೇಳಿಬಿಟ್ಟು ಸೀರೆನ ತೊಗೋಬೋದು. ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ ಇದೆ. ಸೊ ಸಖತ್ತಾಗಿ ಕಾಂಬಿನೇಷನ್ ಒಳಗೆ ಸೀರೆನ ತೊಗೊಂಡು ಬಂದಿದ್ದೀನಿ. ಯಾರಿಗಾದ್ರೂ ಈ ಸೀರೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ ಆಗಿರೋ ಸೀರೆ ಐತಿ. ಇದು ನೋಡ್ರಿ, ಚಿಕ್ಕ ಬಾರ್ಡ್ರು ಲೋಟಸ್ ಡಿಸೈನ್ ಒಳಗೆ ಬಂದೈತಿ, ಸಖತ್ತಾಗೈತೆ. ಅದನ್ನು ನಿಮಗೆ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, semi Mysuru silk sari royal blue colour ಒಳಗೆ ಹದಿಮೂರು ನೂರ ಐವತ್ತು ರೂಪಾಯಿ ಮಾರಿದ ಸೀರೆನ ನಿಮ್ಗೆ ಈಗ ಹನ್ನೆರಡು ನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಬೇರೆ ಬ್ಲೂ ಐತಿ, ಒಂದು ರಾಯಲ್ ಬ್ಲೂ ಐತಿ. ಇದು ನೋಡ್ರಿ ಮಧುಗೋಡ ಸಾರಿ, ನಿಮಗೂ ಇದು ಸೇಮ್ ರೇಟು ಹನ್ನೆರಡು ನೂರು ರೂಪಾಯಿಗೆ ಸಿಗ್ತೈತಿ.